Smart city, gutter city, smart city, gutter city, smart city, gutter city, smart city. ಅಯ್ಯಯ್ಯೋ ಅಯ್ಯಯ್ಯೋ,
ಮಹಾನಗರ ಪಾಲಿಕೆಗೆ
ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. HDMC ಕಮಿಷನರ್ಗೆ, HDMC
ಮಹಾನಗರ ಪಾಲಿಕೆಗೆ, ಜನಪ್ರತಿನಿಧಿಗಳಿಗೆ.
ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ವೀಕ್ಷಕರೇ, ತಾವು ಈಗಾಗಲೇ ನೋಡ್ತಾ ಇದ್ದೀರಾ, ಹುಬ್ಬಳ್ಳಿಯ ದಾಜಿಬಾನ್ ಪೇಟೆಯಲ್ಲಿ ಏನು ಒಂದು ನಾಲಾ ಸಮಸ್ಯೆ ಆಗಿದೆ. ಆ ನಾಲಾ ನೀರು, ಆ ಚರಂಡಿ ನೀರು ದೇವಸ್ಥಾನದ ಆವರಣದ ಒಳಗೆ ಬರ್ತಾ ಇದೆ ಅಂತ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಸಾಕಷ್ಟು ಸಮಾಜದ ಮುಖಂಡರುಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನು Hubballi dhwani ಜೊತೆಗೆ ಹಂಚಿಕೊಳ್ತಾ ಇದ್ದಾರೆ. ಕೇವಲ ಸಮಾಜ ಬಾಂಧವರಲ್ಲದೆ ಭಾರತೀಯ ಜನತಾ ಪಕ್ಷದ ಶಾಸಕರಾದ ಆದಂತಹ ಮಹೇಶ್ ತೆಂಗಿನಕಾಯಿ ಅವರು, ಜಯತೀರ್ಥ ಕಟ್ಟಿಯವರು ಹಾಗೂ ಅನೂಪ್ ಬಿಜವಾಡ್ ಅವರು, ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಪ್ರವೀಣ್ ಕುಬ್ಸದವರು ಸೇರಿದಂತೆ ಸಾಕಷ್ಟು ಜನರು ಈಗಾಗಲೇ ತಮ್ಮ ತಮ್ಮ ಅಭಿಪ್ರಾಯ ಹಾಗೂ ಒಂದು ತಮ್ಮ ಆಕ್ರೋಶವನ್ನು ಹೊರಗಾಕಿದ್ದಾರೆ. ಹಾಗಾದ್ರೆ ಈ ನಾಲಾ ಸಮಸ್ಯೆಗೆ ಮುಕ್ತಿ ಬೇಕು, ಈ ನಾಲಾ ಸಮಸ್ಯೆ ಪರಿಹಾರ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಹುಬ್ಬಳ್ಳಿಯ ಧರ್ಮಚೇತನ ಸಮಿತಿ ಗಣೇಶ್ ಲದ್ವಾ ಹಾಗೂ ಅಮಿತ್ ಬದ್ದಿ ಇವರ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯಲ್ಲಿ ಪಕ್ಷ ಭೇದ ಮರೆತು ಬರ್ಬೇಕಂತೇಳಿ ಒಂದು ನಿನ್ನೆ ಒಂದು ವಾಟ್ಸಪ್ ಸಂದೇಶವನ್ನು ಕೂಡ ಅಮಿತ್ ಬದ್ದಿ ಅವರು ಹಾಕಿದ್ರು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಕಾರ್ಯಕರ್ತರಾಗಿರ್ಬೋದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿಲ್ಲ. ನಾರಾಯಣ ಹಬೀಬ್ ಅವರು ಒಬ್ಬರೇ ಬಂದಿದ್ದಾರೆ. ಅವರನ್ನು ಹೊರತುಪಡಿಸಿ ಯಾವ ಒಬ್ಬ ನಾಯಕರು ಆಗಿರ್ಬೋದು, ಯಾವ ಒಬ್ಬ ಸಮಾಜ ಸೇವಕರು ಅನ್ನಿಸ್ಕೊಳ್ಳುವಂಥವ್ರು ಆಗಿರ್ಬೋದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲೇ ಇಲ್ಲ. ಬನ್ನಿ, ಅದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ನೋಡ್ಕೊಂಡು ಬರೋಣ.
ಬಗೆಹರಿಸಿದ HDMC ಕಮಿಷನರ್ಗೆ, ನಾಲಾ ಸಮಸ್ಯೆ ಬಗೆಹರಿಸಿದ HDMC ಕಮಿಷನರ್ಗೆ, ದೇವಸ್ಥಾನ ಬಗ್ಗೆ ದುರ್ಲಕ್ಷಿಸಿದ HDMC ಕಮಿಷನರ್ಗೆ.
ಮಹಾನಗರ ಪಾಲಿಕೆಗೆ, ಮಹಾನಗರ ಪಾಲಿಕೆಗೆ, ಜನಪ್ರತಿನಿಧಿಗಳಿಗೆ.
ಎಲ್ಲಿವರೆಗೂ ಹೋರಾಟ? ಜನಪ್ರತಿನಿಧಿಗಳಿಗೆ ಬೇಕೇ ಬೇಕು. ಹೊಡಿಲೆ ಕಾಯಿ. ಸದಸ್ಯರಿಗೆ, HDMC ಕಮಿಷನರ್ಗೆ, HDMC ಕಮಿಷನರ್ಗೆ, ನಾಲಾ ಸಮಸ್ಯೆ ಬಗೆಹರಿಸಿದ HDMC ಕಮಿಷನರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಪವಿತ್ರ ದೇವಸ್ಥಾನದ ಅಧಿಕಾರಿಗಳಿಗೆ.
ಪಾಲಿಕೆ ಆಯುಕ್ತರು, ಹುಬ್ಬಳ್ಳಿ ಧಾರವಾಡ. ವಿಷಯ: ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವ ತುಳಜಾಭವಾನಿ ದೇವಸ್ಥಾನದ ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಪರಂಪರೆ ಉಳಿವಿಗಾಗಿ ಕೋರಿ. ಹುಬ್ಬಳ್ಳಿಯ ಐತಿಹಾಸಿಕ ಪ್ರತಿಷ್ಠಿತ ದಾಜಿಬಾನಪೇಟೆ ಶ್ರೀ ತುಳಜಾಭವಾನಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪ್ರತಿನಿತ್ಯ ನೂರಾರು ಭಕ್ತಾದಿಗಳು ಬರುವುದು ವಾಡಿಕೆಯಾಗಿದೆ. ನಂಬಿ ಬರುವಂತಹ ಹಾಗೂ ನಂಬಿ ನಡೆಯುವಂತಹ ಸಕಲ ಸದ್ಭಕ್ತರಿಗೆ ಒಳಿತನ್ನು ಉಂಟು ಮಾಡುವ ತಾಯಿ ಶ್ರೀ ತುಳಜಾ ಭವಾನಿ ದೇವಿ ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿರುವ ಹುಬ್ಬಳ್ಳಿ ದಾಜಿಬಾನ್ಪೇಟೆನಲ್ಲಿರುವ ಶ್ರೀ ತುಳಜಾಭವಾನಿ ದೇವಸ್ಥಾನ ಸಹಸ್ರಾರ್ಜುನ ವೃತ್ತದಲ್ಲಿ ಸರಿಸುಮಾರು 30-35 ವರ್ಷದಿಂದ ಚರಂಡಿ ನಾಲಾ ಸಮಸ್ಯೆ ಇದ್ದು, ಒಂದು ಸಣ್ಣ ಮಳೆಗೆ ನಾಲಾ ತುಂಬಿ ತುಳುಕಿ ರಸ್ತೆ ಮೇಲೆ ನೀರು ಹರಿದು ರಸ್ತೆಗಳೇ ಮಾಯವಾಗಿ ನದಿ ಹಳ್ಳಗಳಂತೆ ಪರಿವರ್ತನೆಗಳಾಗಿ ಚರಂಡಿಯ ಮೇಲಿನವಾದ ಮಲಿನವಾದ ಕಲುಷಿತ ನೀರು ದೇವಸ್ಥಾನದ ಆವರಣದ ಒಳಗೆ ಬರುತ್ತಿರುವುದು ಅಸಹನೀಯ ಅಸಹನೀಯ ವಿಷಯವಾಗಿ, ಅಕ್ಟೋಬರ್ ತಿಂಗಳಲ್ಲಿ ಸತತವಾಗಿ ಸುರಿಯುವ ಮಳೆಗಾಲದ ಸಂದರ್ಭದಲ್ಲಿ ಹಿಂದೂಗಳ ಪವಿತ್ರ ದಸರಾ ಹಬ್ಬವು ಬರುವುದರಿಂದ ಆ ಒಂದು ಸಂದರ್ಭದಲ್ಲಿ ಅತ್ಯಂತ ಭಕ್ತಿ ಭಾವದಿಂದ ಮಡಿ ಉಡಿಯಿಂದ ಮಕ್ಕಳು, ಹೆಣ್ಣು ಮಕ್ಕಳು, ವಯೋವೃದ್ಧರು ಸೇರಿದಂತೆ ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರುವ ಸಂದರ್ಭದಲ್ಲಿ ಕಲುಷಿತ ಹಾಗೂ ಚರಂಡಿ ನೀರು ತುಳಿದುಕೊಂಡು ದೇವಸ್ಥಾನದ ಒಳಗೆ ಬರುವಂತಹ ದುಸ್ಥಿತಿ ಎದುರಾಗಿದೆ. ಹುಬ್ಬಳ್ಳಿಯ ಶ್ರದ್ಧಾ ಕೇಂದ್ರವಾಗಿರುವ ದೇವಸ್ಥಾನದ ಆವರಣದಲ್ಲಿ ದೇವಸ್ಥಾನದ ಆವರಣದ ಒಳಗೆ ಚರಂಡಿ ನೀರು ಬರುತ್ತಿರುವುದರಿಂದ ಸಹಜವಾಗಿ ಇಲ್ಲಿನ ಭಕ್ತಾದಿಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ. ಹಿಂದೂ ದೇವಸ್ಥಾನದ ಸಂಸ್ಕೃತಿ, ಆಚಾರ ವಿಚಾರ, ಪರಂಪರೆಯನ್ನು ಹಾಳು ಆಗುತ್ತಿದೆ. ಪಾಲಿಕೆ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಒಂದು ಪ್ರತಿಷ್ಠಿತ ಸಮಾಜ ಹಾಗೂ ಹಿಂದೂ ಸಮಾಜದವರ ಭಾವನೆಯನ್ನು ಅವಮಾನಿಸುವ ಹಾಗೆ ಕೆಣಕುವಂತೆ ಆಗುತ್ತಿದೆ. ನಾಲಾ ಸಮಸ್ಯೆಗೆ ಶಾಶ್ವತ ಮುಕ್ತಿ ನೀಡುವಂತೆ ತಮ್ಮಲ್ಲಿ ಈ ಪತ್ರದ ಮೂಲಕ ಸಮಸ್ತ ಭಕ್ತಾದಿಗಳ ಪರವಾಗಿ, ಧರ್ಮ ಚೇತನಾ ಸಮಿತಿ ಹಾಗೂ ಸಮಾಜದ ವಿವಿಧ ಸಂಘಟನೆಗಳ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಅಲ್ಲದೆ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತೆ ತಕ್ಷಣ ಸೂಕ್ತ ಕ್ರಮ ಜರುಗಿಸಿ ತಾವು ತೆಗೆದುಕೊಂಡ ನಿರ್ಧಾರ ಹಾಗೂ ಯೋಜನೆಗಳ ಬಗ್ಗೆ ನಮಗೆ ಲಿಖಿತ ರೂಪದಲ್ಲಿ 15 ದಿನಗಳ ಒಳಗಾಗಿ ತಿಳಿಸಬೇಕು ಎಂದು ತಮ್ಮಲ್ಲಿ ಕೋರುತ್ತೇವೆ. ಒಂದು ವೇಳೆ ಮತ್ತೆ ತಾವುಗಳು ನಿರ್ಲಕ್ಷಿಸಿದರೆ ನಮ್ಮ ಧರ್ಮ ಹಾಗೂ ಧಾರ್ಮಿಕ ಶ್ರದ್ಧಾ ಕೇಂದ್ರ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಪರಂಪರೆ ಉಳಿವಿಗಾಗಿ ಅನಿವಾರ್ಯವಾಗಿ ಉಗ್ರ ಪ್ರತಿಭಟನಾ ಹೋರಾಟ ಮಾಡಬೇಕಾಗುತ್ತದೆ ಅನ್ನುವಂತ ಒಂದು ಆಗ್ರಹದ ಮನವಿಯನ್ನ ತಮ್ಮ ಮೂಲಕ ನಾವು ನೀಡ್ತಾ ಇದ್ದೇವೆ. ಇದಕ್ಕೆ ಅಮಿತ್. बोलो जगदम्बा माता की, बोलो तुळजा भवानी माता की.
बोलो छत्रपती शिवाजी महाराज की
जय.